ವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಈ ಅಂಗಡಿನಲ್ಲಿ ನಿಂತ್ಕೊಂಡು ಸುಂದರ ಮತ್ತು ಕೇಶವ ಹಾಗೆ ಇವ್ರು ಮಾತಾಡ್ತಾ ಇರ್ತಾರೆ. ಏನಾಯಿತು ಅಂತ ಹೇಳಿ ಇವನು ಸುಂದರ ಹೇಳ್ತಾ ಇರ್ತಾನೆ, ಯಾಕೆ ಬೇಕಾಗಿತ್ತು ಇದೆಲ್ಲ ಹನುಮಂತಣ್ಣ, ಹೋಗಿ ಹೋಗಿ ನಮ್ಗೆ ವಲ್ಲಭ ಈ ರೀತಿ ಕಿತಾಪತಿ ಮಾಡ್ಕೋತಾ ಇರ್ತಾನೆ, ಮೊದಲೇ ನಮ್ಮ ಭಾವಂಗೆ ಅವ್ನು ಕಂಡ್ರೆ ಉರಿ ಉರಿ ಅಂತಿರ್ತಾರೆ, ಅಷ್ಟರಲ್ಲಿ ಕಾಲೇಜಲ್ಲೆಲ್ಲ ಈ ಜಗಳ ಬೇಕಾಗಿತ್ತಾ ಅಂತ ಹೇಳಿದಾಗ, ಹೌದು ನನಗೂ ಹಾಗೆ ಅನ್ನಿಸ್ತಾ ಇದೆ, ಮೊದಲೇ ಅವನು ಅವ್ನ ಅವ್ನ ಮುಂದೆ ಏನೇ ಮಾತಾಡಿದ್ರು ಕೋಪ ಮಾಡ್ಕೋತಾನೆ, ಅಂಥದ್ರಲ್ಲಿ ಹುಡುಗ ಯಾಕೆ ಇಷ್ಟೆಲ್ಲ ಮಾಡೋಕ್ಕೋಯ್ತು ಅಂತ ಹೇಳ್ತಾ ಇರ್ಬೇಕಿದ್ರೆ ಕೇಶವ, ಅಯ್ಯೋ ಮಾಮ ನೋಡಿಲಿ ನಮ್ಮ ತಮ್ಮ ಇದ್ದಾನಲ್ಲ ವಲ್ಲಭ, ಅವನೊಂಥರ ಸಕಲ ಕಲ ವಲ್ಲಭ ಇದ್ದಂಗೆ, ಅವ್ನು ಏನೇ ಮಾಡಿದ್ರು ಕೂಡ ಒಳ್ಳೇದೇ ಮಾಡಿರ್ತಾನೆ, ಯಾರಿಗೂ ಕೆಟ್ಟದಾಗೋ ಥರ ಮಾಡೋದಿಲ್ಲ. ಅದು ಅಲ್ಲದೆ ಅವನು ಅವ್ನ ಹೆಂಡತಿ ವಿಚಾರಕ್ಕೇನೋ ಗಲಾಟೆ ಆಗಿದೆ ಅಂತ ಹೇಳ್ಬಿಟ್ಟು ಅಷ್ಟೆಲ್ಲ ಮಾಡಿದ್ದಾನೆ. ಅಂಥದ್ರಲ್ಲಿ ಇವಾಗ ನೀವು ಅವ್ನು ಮಾಡಿರೋದೇ ತಪ್ಪು ಅಂತ ಹೇಳ್ತಾ ಇದ್ದೀರಾ ಅಂತ ಹೇಳಿದಾಗ, ಅಯ್ಯೋ ಅದು ಹಾಗಲ್ಲ ಕಣೋ, ಮೊದಲೇ ನಂದ ನಂದೇಶ್ವರ ಆಗ್ಬಿಟ್ಟಿದ್ದಾನೆ, ಸಿಡಿ ಸಿಡಿ ಅಂತ ಇದ್ದಾರೆ, ಅಂಥದ್ರಲ್ಲಿ ನಂದೊಂದು ಎಲ್ಲಿ ಇಡ್ಲಿ ಅಂತ ಹೇಳಿ ಈ ವಲ್ಲಭ ಹಿಂಗೆಲ್ಲ ಮಾಡಿದಾನಲ್ಲ, ತಪ್ಪಲ್ವಾ, ಅದನ್ನೇ ಶಾಂತವಾಗಿ ಹೇಳ್ಬೇಕಾಗಿತ್ತು ಅಂತ ಹೇಳಿದಾಗ, ವಲ್ಲಭ ಶಾಂತವಾಗಿ ಹೇಳ್ದೇನೆ ಪ್ರಿನ್ಸಿಪಾಲು ಎಚ್ ಓ ಡಿ ಅವ್ರ ಹತ್ರ ಎಲ್ಲ ಈ ರೀತಿ ಡೈರೆಕ್ಟಾಗಿ ಸ್ಟ್ರೈಕ್ ಮಾಡೋದಕ್ಕೆ ಹೋಗ್ತಾನೆ, ಏನೋ ಹೆಚ್ಚು ಕಡಿಮೆ ಆಗಿರುತ್ತೆ ಅದಕ್ಕೆ ಹಾಗೆಲ್ಲ ಮಾಡಿದ್ದಾನೆ. ಅದು ಅಲ್ಲದೆ ಅವನು ಯಾರಿಗೋಸ್ಕರ ಸಪೋರ್ಟ್ ಮಾಡ್ತಾ ಇರೋದು, ಅವನ ಹೆಂಡ್ತಿಗೋಸ್ಕರ, ಅವನ ಹೆಂಡ್ತಿಗೋಸ್ಕರ ಅವ್ನು ಸಪೋರ್ಟ್ ಮಾಡಿದೆ, ಬೇರೆ ಯಾರು ಮಾಡ್ತಾರೆ ಹೇಳು ಅಂತ ಹೇಳಿದಾಗ, ಹೌದು ನನ್ನ ಮೈದ್ನ ಇದ್ದಾನಲ್ಲ ಅವನು ಒಂಥರ ಸಕಲ ಕಲಾ ವಲ್ಲಭ ನನ್ನ ಅಳಿಮಯ್ಯ, ಓಹೋ ಆಗಲೇ ಕಿತಾಪತಿ ವಲ್ಲಭ ಆಗಿದ್ದವನು ಈಗ ಸಕಲ ವಲ್ಲ ಕಲಾ ವಲ್ಲಭ ಆಗ್ಬಿಟ್ಟಿದ್ದ ಅಲ್ವಾ ನಿನಗೆ ಅಂತ ಹೇಳಿ ಕೇಳ್ತಾ ಇರ್ತಾನೆ. ಆಗ ಏ ಅವನು ನನ್ನ ಅಳಿಮಯ್ಯ ಕಣೋ, ಸಿಟ್ಟು ಬಂದಾಗ ಬೈತೀನಿ, ಎರಡೇಟು ಹೊಡಿತೀನಿ, ಇನ್ನೂ ಬೇಕಿದ್ರೆ ಇಟ್ಕೊಂಡು ಚಚ್ಚಿಬಿಡ್ತೀನಿ, ಅದೆಲ್ಲ ಕೇಳೋಕೆ ನಿಂಗೆ ಏನೋ, ಹೋಗೋ ನೀನು ಸುಮ್ಮನೆ, ಅದು ನೀನು ಇವಾಗ ಏನು ಮಾಡ್ತಾ ಇದೀಯಮ್ಮಮ್ಮ ಅಂತ ಹೇಳಿ ಕೇಳ್ತಾ ಇರ್ತಾನೆ. ಏನೂ ಇಲ್ಲ ಕಣಪ್ಪ ಅದು ಅಂತ ಹೇಳ್ತಾ ಇರ್ತಾನೆ. ಅದೇನು ಹೇಳಬೇಕು ಹೇಳಪ್ಪ, ನೀನು ಸುಮ್ಮ ಸುಮ್ಮನೆ ಬಂದು ಈ ಸುಂದ್ರನ ಜೊತೆ ಈ ರೀತಿ ಸುಂದರವಾಗಿ ಮಾತಾಡ್ತಿಲ್ಲ ಅಲ್ವಾ ಅಂತ ಹೇಳಿದಾಗ, ಅದು ಅದು ಅಂತ ಹೇಳಿ ತಡವರಿಸ್ತಾ ಇರ್ತಾನೆ. ಈ ಕಡೆ ನೋಡಿದ್ರೆ ನಂದ ಕೂತಿರ್ತಾನೆ. ಅಲ್ಲಿಗೆ ಗಿರ್ಜಾ ಬಂದ್ಬಿಟ್ಟು ರೀ ಅಂತ ಹೇಳಿದಾಗ, ಏನಾಯಿತು ಗಿರ್ಜಾ ಅಂತ ಹೇಳ್ತಾರೆ. ರೀ ನೀವು ಇವತ್ತು ವಲ್ಲಭಂಗ ರೀತಿ ಬೈಬಾರ್ದಾಗಿತ್ತು ಅಂತ ಹೇಳ್ತಾರೆ. ಯಾಕೆ ಯಾಕೆ ಬೈಬಾರ್ದಾಗಿತ್ತು, ಅವನು ಎಷ್ಟು ತಪ್ಪು ಮಾಡ್ತಾ ಇದ್ದಾನೆ ಗೊತ್ತಾ, ಯಾಕೆ ಈ ರೀತಿ ಎಲ್ಲ ದೊಡ್ಡ ದೊಡ್ಡ ಗಲಾಟೆ ಮಾಡ್ಕೋಬೇಕು, ನಾನು ಅನ್ಕೊಂಡಿರೋ ಥರ ಕಲೆಕ್ಟರ್ ಅಂತೂ ಆಗೋದಕ್ಕಾಗೋದಿಲ್ಲ, ಇವಾಗ ಓದಿ ಡಿಗ್ರಿನಾದ್ರು ಪಾಸ್ ಮಾಡ್ಕೋಬೇಕಲ್ವಾ ಅಂತ ಹೇಳಿದಾಗ, ರೀ ನೀವು ಅವನಿಗೆ ಬೈದಿರೋದು ತಪ್ಪು ಅಂತ ಹೇಳ್ತಾ ಇಲ್ಲ, ನನ್ನ ಮಗನಿಗೆ ನಾನು ಹೇಗಾದರೂ ಬೈಬೋದು, ಅದೇ ಮಾತನ್ನೇ ರೀ ನಾವು ಹೇಳ್ತಾ ಇರೋದು, ನೀವು ಅವ್ರಿಗೆ ಬೈದಿರೋದು ತಪ್ಪಲ್ಲ, ಅವ್ನು ಮಾಡಿರೋದು ಸರಿ ಅಂತಲೂ ನಾನು ಹೇಳ್ತಾ ಇಲ್ಲ, ಆದರೆ ಅವ್ನಿಗೆ ಈಗಾಗಲೇ ಮದುವೆ ಆಗಿದೆ, ಅವ್ನ ಹೆಂಡತಿ ಎದುರುಗಡೆನೇ ನೀವು ಈ ರೀತಿ ಬೈದಿದ್ದು ತುಂಬ ಬೇಜಾರಾಯಿತು ಅಂತ ಹೇಳಿದಾಗ, ಅವನು ನನ್ನ ಮಗ ಗಿರ್ಜಾ ಅಂತ ಹೇಳ್ತಾನೆ. ಇವಳಿಗೆ ತುಂಬಾ ಖುಷಿ ಆಗ್ಬಿಡುತ್ತೆ, ನನ್ನ ಮಗನಿಗೆ ಬೇರೆ ಯಾರು ಕೂಡ ಅವನಿಂದ ತಪ್ಪಾಯಿತು, ಅವನಿಗೆ ಅವನಿಂದ ಮರ್ಯಾದೆ ಹೋಯಿತು, ಅವನಿಗಿಂದ ಗೌರವ ಸಿಕ್ಕಿಲ್ಲ ಅನ್ನೋ ಥರ ಆಗಬಾರ್ದು, ಅವನು ಒಳ್ಳೆಯವನು ಅಂತ ಅನ್ನಿಸ್ಕೋಬೇಕು, ನನ್ನ ಮಗನಿಗೆ ನಾನು ಸಿಟ್ಟತ್ತಿದ್ರೆ ಹೊಡೆಯೋದು ಹೊಡಿತೀನಿ, ಬೈಯೋದು ಬೈತೀನಿ, ಕಿವಿ ಹಿಂಡೋದು ನನ್ನ ಕರ್ತವ್ಯ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನೋಡು ಅವನಿಗೆ ಬೇರೆ ಯಾರಾದರೂ ಏನಾದರೂ ಅನ್ನೋದು ನನಗೆ ಇಷ್ಟ ಆಗೋದಿಲ್ಲ ಅಂತ ಹೇಳ್ತಾರೆ. ಈ ಕಡೆ ನೋಡಿದ್ರೆ ಅಮ್ಮ ರೂಮಲ್ಲಿ ಬೇಜಾರು ಮಾಡ್ಕೊಂಡು ಕೂತಿರ್ತಾಳೆ. ಆಗ ಬಂದು ಅಮ್ಮು ಅಂತ ಹೇಳಿದಾಗ, ಅತ್ತೆ ಬಂದ್ರಾ, ಬನ್ನಿ ಅತ್ತೆ, ಮಾವ ಯಾಕತ್ತೆ ಪಾಪ ವಲ್ಲಭಂಗೆ ಹಾಗೆ ಬೈಬೇಕಾಗಿತ್ತು, ಅವನು ನನ್ನ ಗಂಡ ಅಲ್ವಾ, ನಾನು ಹೆಂಡತಿ ಅಲ್ಲಿ ಪಕ್ಕದಲ್ಲೇ ಇದ್ದೀನಿ, ಆದರೆ ಅಷ್ಟೊಂದು ಜೋರಾಗೆಲ್ಲ ಬೈದಿದ್ದು ತಪ್ಪಲ್ವಾ ಅತ್ತೆ ಅಂತ ಹೇಳಿದಾಗ, ಅದು ಹಾಗಲ್ಲ ಅಮ್ಮು ಅಂತ ಹೇಳಿದಾಗ, ಹಾಗೆಲ್ಲ ಏನೂ ಇಲ್ಲ ಅತ್ತೆ, ಅವ್ನು ಮಾಡಿರೋದು ಸರಿಯಾಗೇ ಇದೆ, ಆದರೆ ಮಾವ ಅವ್ರು ಏನು ಮಾಡಿದ್ರು ಅನ್ನೋದನ್ನು ತಿಳ್ಕೊಂಡೆ ನನಗೆ ಬೈದಿದ್ದು ತಪ್ಪು, ನನಗೆ ಮಾವ ಮೈ ಬೈದಿದ್ದಕ್ಕೂ ಬೇಜಾರಾಗ್ತಾ ಇಲ್ಲ, ಹೆಂಡತಿಯಾಗಿ ನೀವು ಅಮ್ಮ ಆಗಿ ನೀವು ಏನು ಮಾತಾಡದೆ ಸುಮ್ಮನೆ ನಿಂತಿದ್ದೀರಾ, ಆದರೆ ಆ ಪ್ರಿಯ ಯಾಕೆ ನಮ್ಮಿಬ್ಬರು ವಿಚಾರದಲ್ಲಿ ಮಧ್ಯೆ ತೋರಿಸ್ಕೊಂಡು ಬರಬೇಕು, ಅಪ್ಪ ಮಗ ಹೇಗಾದರೂ ಬೈಕೋತಾರೆ, ಜಗಳ ಮಾಡ್ತಾರೆ, ನನಗಿದೊಂದು ಸ್ವಲ್ಪನೂ ಇಷ್ಟ ಆಗಲಿಲ್ಲ ಅತ್ತೆ ಅಂತ ಹೇಳಿದಾಗ, ಪ್ರಿಯಾ ಆ ಥರ ಮಾತಾಡಿದ್ದಕ್ಕೆ ನಾನು ನಿನ್ನ ಹತ್ರ ಸಾರಿ ಕೇಳ್ತೀನಿ ಕ್ಷ ಅಮ್ಮೋ, ದಯವಿಟ್ಟು ಹಾಗೆಲ್ಲ ಏನು ಅನ್ಕೋಬೇಡ ಕಣೆ, ಬೇಜಾರು ಮಾಡ್ಕೋಬೇಡ ಅತ್ತೆ, ನೀವು ಕ್ಷಮೆ ಕೇಳಿ ಅನ್ನೋದು ನನ್ನ ಇಂಟೆನ್ಷನ್ ಅಲ್ಲ, ಮಾವ ಬೈದಿದ್ದಕ್ಕಿಂತ ಹೆಚ್ಚಾಗಿ ಬೇಜಾರಾಗಿದ್ದು ಪ್ರಿಯಾಕ ಆ ಥರ ಎಲ್ಲ ಮಾತಾಡಿದ್ದಕ್ಕೆ ನಂಗೆ ಸ್ವಲ್ಪ ಇಷ್ಟ ಆಗಲಿಲ್ಲ ಅಂತ ಹೇಳಿದಾಗ, ಅಮ್ಮೋ ಅಂತ ಹೇಳ್ತಾ ಇರ್ತಾನೆ. ಅವ್ನು ನನ್ನ ಗಂಡ ಅತ್ತೆ ಅಂತ ಹೇಳಿದಾಗ, ಏನೇ ಹೇಳ್ದೆ ನೀನು ಅಂತ ಹೇಳ್ತಾ ಇರ್ತಾಳೆ. ಹೌದು ಅತ್ತೆ, ಅದು ಏನೇ ಸಿಚುವೇಶನ್ ಆಗಲಿ ಅವನು ನನಗೆ ತಾಳಿ ಕಟ್ಟಿದ್ದಾನೆ, ಹಾಗಿದ್ಮೇಲೆ ನಾನು ಅವ್ನ ಹೆಂಡ್ತಿ, ಅವ್ನು ನನ್ನ ಗಂಡ ಅಲ್ವಾ, ನನ್ನ ಎದುರುಗಡೆನೆ ಬೇರೆಯವ್ರು ಯಾರಾದರೂ ಬೈತಾ ಇದ್ರೆ ನನ್ನ ಗಂಡನ್ನ ನಾನು ಹೇಗತ್ತೆ ಬಿಟ್ಕೊಡ್ಲಿ, ಅದು ಆ ಪ್ರಿಯಾಕ ಅಷ್ಟೆಲ್ಲ ಮಾತಾಡಬೇಕಿದ್ರೆ ಅಂತ ಹೇಳಿದಾಗ, ಅಮ್ಮೋ ಬೇಜಾರಾಗ್ಬಿಡ ಕಣೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆಯಿತು ಅತ್ತೆ, ಮತ್ತೆ ಇನ್ನೊಂದ್ಸಲ ಈ ರೀತಿ ಎಲ್ಲ ಆಗಬಾರ್ದು ಅಂತ ಹೇಳಿದಾಗ ಸರಿ ಅಂತ ಹೇಳಿ ಸುಮ್ಮನಾಗ್ಬಿಡ್ತಾಳೆ. ಸರಿ ಆಯಿತು ಅಂತ ಹೇಳಿ ಈ ಕಡೆ ನೋಡಿದ್ರೆ ಅಂಗಡಿಗೆ ನಂದ ಕೂಡ ಬರ್ತಾನೆ. ಏನಪ್ಪ ಅಂತ ಹೇಳಿದಾಗ, ಅದು ನಾನು ಮೀನನ್ ಕರ್ಕೊಂಡು ಹೊರಗಡೆ ಹೋಗ್ತಾ ಇದ್ದೀನಿ ಹೋಟ್ಲಿಗೆ ಕಾಫಿ ಕುಡ್ಕೊಂಡ್ ಬರೋದಕ್ಕೆ ಅಂತ ಹೇಳಿದಾಗ, ಸರಿ ಸರಿ ಆಯಿತು, ಕೆಲಸ ನಾವು ನೋಡ್ಕೋತೀವಿ ಹೋಗು, ಆದರೆ ನಮ್ಮ ನಿಮ್ಮ ಭಾವಂಗೆ ಹೇಳ್ದೆ ಅಂತ ಹೇಳಿದಾಗ, ಅದಕ್ಕೆ ನೀನಿದೆಯಲ್ಲ, ಏನಾದರೂ ಡೆಲಿವರಿ ಬಂದರೆ ಎಮರ್ಜೆನ್ಸಿ ಕಳಿಸ್ಬಿಡು ಅಂತ ಹೇಳಿದಾಗ, ಕೇಶವ ಎಲ್ಲ ಡೆಲಿವರಿ ಕೊಟ್ಟೆ ಅಂತ ಹೇಳಿದಾಗ, ಹೌದಪ್ಪ ಎಲ್ಲ ಆಗಿದೆ, ಇನ್ನೊಂದು ನಾಲ್ಕಿದೆ, ನಾಲ್ಕಿದೆಯಾ, ಅರ್ಜೆಂಟ್ ಇರೋವನ್ನ ಬಿಟ್ಬಿಟ್ಟು ಬೇರೆವೆಲ್ಲ ಕೊಟ್ಟಿದೆಯಲ್ಲೋ, ಅದು ಅಪ್ಪ ನಂಗೆ ಸ್ವಲ್ಪ ಒಂದು ಅರ್ಧ ಗಂಟೆ ಕೆಲಸ ಇದೆ, ಹೋಗಿ ಬಂದು ಮಾಡ್ಲಾ ನೋಡು, ನೀನು ಏನಾದರೂ ಮಾಡ್ಕೊ, ಎಲ್ಲಿಗೆ ಹೋಗ್ತಾ ಇದೆಯಾ ಅಂತ ಹೇಳಿದಾಗ, ಅದು ಮೀನಾ ಜೊತೆ ಹೋಟ್ಲಿಗೆ ಕಾಫಿ ಕುಡಿಯೋದಕ್ಕೆ, ಯಾಕೆ ಮನೆಯಲ್ಲಿ ಮಾಡೋ ಕಾಫಿ ಚೆನ್ನಾಗಿಲ್ವಾ, ಅದು ಹಾಗಲ್ಲಪ್ಪ, ನಾವೆಲ್ಲೂ ಹೊರಗಡೆ ಹೋಗೇ ಇಲ್ವಲ್ಲ, ಸರಿ ಸರಿ ಆಯಿತು, ಮೀನಾ ಜೊತೆ ಹೊರಗಡೆ ಹೋಗ್ಬೇಡ ಅಂತ ನಾನು ಹೇಳೋದಿಲ್ಲ, ಆದರೆ ಕೆಲಸ ಮುಗಿಸ್ಬಿಟ್ಟು ಹೋಗು ಅಂತ ಹೇಳ್ತಾರೆ. ಇವನಿಗೆ ಬೇಜಾರಾಗ್ಬಿಡುತ್ತೆ. ಅವಳು ಅಲ್ಲಿ ಕಾಯ್ಕೊಂಡು ನಿಂತಿರ್ತಾಳೆ. ಸರಿ ಆಯಿತು ಅಪ್ಪ ಅಂತ ಹೇಳ್ಬಿಟ್ಟು ಅವನು ಎಲ್ಲಾನು ಗಾಡಿಗೆ ತುಂಬಿಕೊಂಡು ಹೋಗಿ ಹೋಗಿ ಎಲ್ಲ ಕೊಡ್ತಾ ಇರ್ತಾನೆ. ಇನ್ನೊಂದು ಲಾಸ್ಟ್ ಡೆಲಿವರಿ ಕೊಡೋದಿರುತ್ತೆ, ಅದು ದೂರ ಇರುತ್ತೆ. ಈ ಕಡೆ ಮೀನನ ಆಫೀಸ್ ಹತ್ರದಲ್ಲೇ ಇರುತ್ತೆ. ಇದು ನೋಡಿದ್ರೆ ಇಷ್ಟು ದೂರ ಇದೆ, ಅಲ್ಲಿಂದ ಹಿಂಗೆ ಹೋಗಿ ಬರೋಷ್ಟ್ರೊಳಗಡೆ ತುಂಬ ಟೈಮ್ ಆಗಿಬಿಡುತ್ತೆ. ಇವಾಗ ನಾನು ಹೋಗ್ಬಿಟ್ಟು ಮೀನನ್ನ ಮೀಟ್ ಮಾಡ್ಕೊಂಡು ಅವಳಿಗೆ ತಿನ್ನೋದಕ್ಕೆಲ್ಲ ಕೊಡಿಸ್ಬಿಟ್ಟು ಆಮೇಲೆ ಡೆಲಿವರಿ ಕೊಟ್ಬಿಡ್ತೀನಿ ಅಂತ ಹೇಳಿ ಬಂದು ನಿಂತ್ಕೋತಾ ಇರ್ತಾನೆ. ಈ ಕಡೆ ಪಾಪ ಇವಳಿಗೆ ಪಾಪ ಅವನಿಗೆ ಬರೋದಕ್ಕೆ ಆಸೆ ಇರುತ್ತೆ, ಆದರೆ ಮಾವ ಏನಾದರೂ ಕೆಲಸ ಹೇಳಿರ್ತಾರೆ ಅನಿಸುತ್ತೆ. ಪರವಾಗಿಲ್ಲ, ಇನ್ನೊಂದ್ಸಲ ಯಾವಾಗಲಾದರೂ ಕರ್ಕೊಂಡು ಹೋಗ್ತಾನೆ ಅಂತ ಹೋಗೋದಕ್ಕೆ ಹೋಗ್ತಾಳೆ. ಅಷ್ಟರಲ್ಲಿ ಹಿಂದೆಯಿಂದ ಬಂದು ಕಣ್ಣು ಮುಚ್ಕೋತಾನೆ. ಕೇಶವ ಅಂತ ಹೇಳಿದಾಗ ಮೀನಾ ಅಂತ ಹೇಳ್ತಾನೆ. ಏನೋ ಇಷ್ಟೊಂದು ಐದು ಉಸಿರು ಬಿಟ್ಕೊಂಡ್ ಬರ್ತಾ ಇದೆಯಾ, ಏನಾಯಿತು? ಅದು ಹಾಗೆ ಅಪ್ಪ ಏನೋ ಕೆಲಸ ಹೇಳಿದ್ರು, ಅದಕ್ಕೆ ಮಾಡಿ ಬರೋಷ್ಟ್ರೊಳಗಡೆ ಮುಗ್ದೋ ಇಷ್ಟೊಂದು ಟೈಮ್ ಆಯಿತು ಕಣೆ, ಕೆಲಸ ಮುಗಿಸ್ ಬಂದಿದ್ದೀ ತಾನೆ, ಅರ್ಧ ಬರ್ಧ ಬಿಟ್ಟು ಬಂದಿಲ್ಲ ತಾನೆ, ಹಾಗೇನಾದರೂ ಇತ್ತು ಅಂತಂದರೆ ನೀನು ಕೆಲಸ ಮುಗಿಸೋಗೋ ಪರವಾಗಿಲ್ಲ, ನಾನು ಬೇಕಿದ್ರೆ ನಾಳೆವರೆಗೂ ಕಾಯ್ತಿರ್ತೀನಲ್ವಾ, ನಾಳೆ ಯಾವಾಗಾದರೂ ಹೋಗಿ ಹೋದರೆ ಆಯಿತು, ಏ ಹಾಗೆಲ್ಲ ಏನೂ ಇಲ್ಲ, ನೀನು ಬಾರೆ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇರ್ತಾನೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಅವರು ಕೂಡ ಹೋಟೆಲಿಗೆ ಬಂದ್ಬಿಟ್ಟು ಕೊಂಡು ಜಾಮೂನ್ ತರಿಸ್ಕೊಂಡು ತಿಂತಾ ಇರ್ತಾರೆ. ಆಗ ಹೇ ಕೇಶವ, ನಿನಗೆ ನಾನು ಲವ್ ಮಾಡ್ತಾ ಇದ್ದಾಗ ನಾನು ಏನೆಲ್ಲ ಇಷ್ಟಪಡ್ತಾ ಇದ್ದೆ ಅಂತ ಹೇಳಿ ಅದೆಲ್ಲ ನಿಂಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಲ್ವೇನೋ, ತುಂಬ thanks ಕಣೋ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಏನು ಮೀನಾ, ಏನು ಅಂದ್ಕೊಂಡಿದ್ಯಾ, ನಾನು ನಿನ್ನ ಪ್ರೀತಿ ಮಾಡಬೇಕಿದ್ರೆ ಎಷ್ಟು ಇಷ್ಟಪಡ್ತಾ ಇದ್ನೋ, ಹಾಗೆ ಏನೆಲ್ಲ ಗೊತ್ತು ನಿನಗೆ, ಏನು ಇಷ್ಟ ಆಗುತ್ತೆ ಅಂತ ತಿಳ್ಕೊಂಡಿದ್ನೋ ಅದೆಲ್ಲ ಈಗಲೂ ಚೆನ್ನಾಗಿ ಗೊತ್ತಿದೆ, ಆದರೆ ಸ್ವಲ್ಪ ಟೈಮ್ ಕೊಡೋದಕ್ಕಾಗ್ತಾ ಇಲ್ಲ ಅಷ್ಟೇ ಕಣೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಅಯ್ಯೋ ಬಿಡೋ ಪರವಾಗಿಲ್ಲ, ಸರಿ ಆಯಿತು, ಹಾಗಿದ್ರೆ ಒಂದು ಕ್ವೆಶ್ಚನ್ ಕೇಳ್ತೀನಿ, ಹೇಳ್ತೀಯಾ ಏನು ಅಂತ ಹೇಳಿದಾಗ, ಸರಿ ನೀನು ನನಗೆ ಫಸ್ಟ್ ಗಿಫ್ಟ್ ಕೊಟ್ಟು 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 ಕೊಟ್ಟಿದ್ದೆ ಕೊಡಿಸಿದ್ದಲ್ಲ ಹೌದು ಪರ್ಸು, ಅದ್ಯಾವ ಕಲರ್ ಹೇಳು ನೋಡೋಣ. ಅದಾ ಬ್ಲೂ. ತಪ್ಪು. ಏ ನಾನು ಕಣೆ ತಂದ್ಕೊಟ್ಟಿರೋದು, ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಲ್ವಾ ಅಂತ ಹೇಳಿದಾಗ, ಅದು ನೆವಿ ಬ್ಲೂ ಕಣೋ. ಅಯ್ಯೋ ಈಗಿದ್ರೆ ಯಾರು ಉದ್ಧಾರ ಆಗ್ತಾರೆ, ಯಾರು ತಡ್ಕೋತಾರೆ ಈ ರೋದನೆ ಎಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಯಾಕೋ ಅಂತ ಹೇಳಿದಾಗ, ನಾನು ಕೊಡಿಸಿರೋದು ಬ್ಲೂ ಕಣೋ, ಅದ್ರ ಪಕ್ಕದಲ್ಲಿ ನೆವಿ ಇರುತ್ತೆ ಅಂತ ನನಗೇನೇ ಗೊತ್ತು ಅಂತ ಹೇಳಿದಾಗ, ಅದೆಲ್ಲ ತಿಳ್ಕೊಂಡಿರ್ಬೇಕು ಅಂತ ಹೇಳ್ತಾನೆ. ಸರಿ ಆಯಿತು, ಲವ್ you ಕಣೋ Keshava, love you too, love you three four five six seven eight, I love you ಜಾಸ್ತಿ ಕಣೆ ಅಂತ ಹೇಳ್ತಾ ಇರ್ತಾನೆ. ರೀ ನೋಡ್ರಿ ಅವರೆಲ್ಲರೂ ಎಷ್ಟು ಚೆನ್ನಾಗಿ ಗಂಡ ಹೆಂಡ್ತಿ ಇದ್ದಾರೆ ಅಂತ ಹೇಳಿದಾಗ, ನೋಡ್ಯಾ ನಾನು ನೀನು ಪ್ರೀತಿ ಮಾಡ್ತಾ ಇರೋದು ಅಜ್ಜಿಗೆ ತುಂಬ ಚೆನ್ನಾಗಿ ಅರ್ಥ ಆಗಿದೆ, ಆ ಅಜ್ಜಿಗೆ ಜಾಮೂನ್ ತಿನ್ಸ್ಬಿಡ್ಲಾ ಅಂತ ಹೇಳಿದಾಗ, ಬೇಡ ಬೇಡ ನನಗೆ ತಿನ್ಸು ಅಂತ ಹೇಳಿ ತಿಂತಾ ಇರ್ತಾರೆ. ಇಬ್ಬರು ಖುಷಿ ಖುಷಿಯಾಗಿರ್ತಾರೆ. ಅದೇ ಟೈಮ್ಗೆ ಅವರಪ್ಪ ಫೋನ್ ಮಾಡಿಬಿಡ್ತಾನೆ. ಆಗ ಅಲೋ ಅಪ್ಪ, ಹಾಂ ಅಪ್ಪ ಕೊಟ್ಟೆ ಕೊಟ್ಟೆ ಕೊಟ್ಟೆ, ಹಾಂ ಅಪ್ಪ ಬರ್ತಾ ಇದು ಚಾರ್ಜ್ ಪಂಚರ್ ಆಗೋಗ್ಬಿಡ್ತು ಅಪ್ಪ, ಸರಿ ಆಯಿತು ನಾನು ಆಮೇಲಿಂದ ಬರಲಾ ಅಪ್ಪ ಪಂಚರೆಲ್ಲ ಹಾಕಿಸ್ಕೊಂಡು, ಹಾಂ ಸರಿ ಆಯಿತು ಅಂತ ಹೇಳಿರ್ತಾನೆ. ಇವ್ನು ನೋಡಿದ್ರೆ ಅದೇ ಹೋಟೆಲ್ಗೆ ದುಡ್ಡು ಇಸ್ಕೊಳ್ಳೋದಕ್ಕೆ ಬಂದಿರ್ತಾನೆ ಪೇಮೆಂಟು. ಅದಾದಮೇಲೆ ಅಯ್ಯೋ ಇದೇನು ಆ ಸುಂದ್ರನ್ ಕಳಿಸ್ತೀನಿ ಅಂತ ಅಂದಿದ್ರಿ, ಅಯ್ಯೋ ಅವನಿಗೆ ಸ್ವಲ್ಪ ಕೆಲಸ ಇತ್ತು ಅದಕ್ಕೆ ನಾನೇ ಬಂದುಬಿಟ್ಟೆ ಅಂತ ಹೇಳಿದಾಗ ಅವರಿಬ್ಬರು ಕುತ್ಕೊಂಡು ಚೆನ್ನಾಗಿ ಮಾತಾಡ್ತಾ ಇರೋದನ್ನ ನೋಡಿ ಖುಷಿ ಪಡ್ತಾ ಇರ್ತಾನೆ. ಅದೇ ಟೈಮಿಗೆ ಲಾಸ್ಟ್ ಡೆಲಿವರಿ ಶಾಮಣ್ಣವ್ರ ಅಂಗಡಿ ಕೊಡೋದಿರುತ್ತಲ್ಲ, ಅದನ್ನ ಕೊಡದೇನೆ ಬಂದಿರ್ತಾನೆ. ಪಾಪ ಅವ್ರು ಫೋನ್ ಮಾಡಿಬಿಟ್ಟು ನಂಗೆ ಈಗಲೇ ಬೇಕು ಅಂತ ಕೇಳ್ತಾರೆ. ಇವನಿಗೆ ತುಂಬಾ ಕೋಪ ಬಂದ್ಬಿಡುತ್ತೆ. ನಾನು ಇವಾಗಲೇ ಸುಂದ್ರನ ಹತ್ರ ಕಳಿಸ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾರೆ. ಇವರಿಬ್ಬರು ಕೂಡ ಖುಷಿಯಾಗಿರ್ತಾರೆ. ಈ ಕಡೆ ಮನೆಯಲ್ಲಿ ಇವಳು ಬಟ್ಟೆ ಎಲ್ಲ ಮಡ್ಚ್ಕೊಂಡು ಕೂತಿರ್ತಾಳೆ. ಅದೇ ಟೈಮಿಗೆ ಅವರಮ್ಮ ಫೋನ್ ಮಾಡ್ತಾಳೆ. ಹಲೋ ಅಮ್ಮ ಹೇಗಮ್ಮ ಇದೆಯಾ ಅಂತ ಹೇಳಿದಾಗ, ಅಯ್ಯೋ ಬಿಡೆ ಇರೋ ಬರೋ ಕೆಲಸ ಎಲ್ಲ ಮುಗಿಸಿ ಈಗ ತಾನೇ ಹಸು ಅಂತ ಕೂತಿದ್ದೀನಿ ಅಂತ ಹೇಳಿದಾಗ, ಅಮ್ಮ ಅದು ಸರಿ ಹೇಗಿದೆಯಾ ಅಂತ ಹೇಳಿದಾಗ, ಅಯ್ಯೋ ಬಿಡೆ ಪಾಪ ನೀನು ಮನೆಗೆ ಬಂದಾಗ ನಂಗೆ ಸರಿಯಾಗಿ ಮಾತಾಡ್ಸೋದಕ್ಕೆ ಆಗಲಿಲ್ಲ ಕಣೆ, ಇನ್ನೊಂದ್ಸಲ ಯಾವಾಗಲಾದರೂ ಬಿಡುವು ಮಾಡ್ಕೊಂಡು ಬಂದೆ ಒಂದು ನಾಲ್ಕು ದಿನ ಇದ್ದು ಬರ್ತೀನಿ ಬಿಡಮ್ಮ ಅಂತ ಹೇಳಿದಾಗ, ಬೇಡ ಬೇಡ ನೀನು ಇಲ್ಲಿಗೆ ಮಾತ್ರ ಬರೋದಕ್ಕೆ ಹೋಗ್ಬೇಡ, ಅದು ಏನೇ ಇದ್ರೂ ಕೂಡ ನೀನು ಅಲ್ಲೇ ಇರಬೇಕು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಓ ಹೌದಾ ಸರಿ ಆಯಿತು ಬಿಡಮ್ಮ, ಮತ್ತೆ ಏನೇ ಸಮಾಚಾರ ಅಮ್ಮ, ಈ ಮನೆಯಲ್ಲಿ ಇವತ್ತು ಒಂದು ಗಲಾಟೆ ಆಯಿತು. ಗಲಾಟೆನಾ, ಏನಮ್ಮ ಅದು ಅಂತ ಹೇಳಿದಾಗ, ಅದು ಈ ಮನೆಯಲ್ಲಿ ವಲ್ಲಭಗೂ ಮಾವಂಗೂ ಅಷ್ಟು ಕಷ್ಟ ಅಮ್ಮ, ಅವರಿಬ್ಬರು ಮಾತಾಡೋದಿಲ್ಲ, ಅವನೇನೋ ಕಾಲೇಜಲ್ಲಿ ಗಲಾಟೆ ಮಾಡಿದ್ನಂತೆ, ಅದಕ್ಕೆ ಮಾವ ಚೆನ್ನಾಗಿ ಬೈತಿದ್ರಮ್ಮ ಅಂತ ಹೇಳಿದಾಗ, ಹೌದಾ ನೋಡು ಪ್ರಿಯಾ, ನೀನು ಆ ಮನೆಯಲ್ಲಿ ಯಾರು ಗಲಾಟೆ ಮಾಡಿದ್ರು ತಲೆ ಕೆಡಿಸ್ಕೊಬೇಡ, ನಿನ್ನ ಪಾಡಿಗೆ ನೀನು ನಿಮ್ಮ ಮಾವನ್ನ ನಿನ್ನ ಗಂಡನ್ನ ನಿಮ್ಮ ಅತ್ತೆನ ಬುಟ್ಟಿಗೆ ಹಾಕೊಳ್ಳೋದ್ರಲ್ಲಿ ಫುಲ್ಲು ಖುಷಿಯಾಗಿರಬೇಕು, ಅದೇ ನಿನ್ನ ಕೆಲಸ. ಆಮೇಲೆ ಕೇಶವ, ಮೀನಾ, ಅಮೂಲ್ಯ ಹಾಗೆ ಆ ರಕ್ಷಾ ಎಲ್ಲರೂ ಕೂಡ ಜಗಳ ಆಡ್ತಾನೆ ಇರ್ತಾರೆ, ಅದ್ರ ಬಗ್ಗೆ ಎಲ್ಲ ನೀನು ತಲೆ ಕೆಡಿಸ್ಕೊಬೇಡ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ಇವಳು ಕೂಡ ಫುಲ್ ಖುಷಿ ಪಡ್ತಾ ಇರ್ತಾಳೆ. ಇದಿಷ್ಟು ಮಂಗಳವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗಂತೂ ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಪಾಪ ಮೀನಾ ಬರ್ತಾ ಹಾಗೆ ಆ ಬೋಂಡಗಳನ್ನ ತೊಗೊಂಡು ಬಂದಿರ್ತಾಳೆ. ಅತ್ತೆ ಇವತ್ತು ನನ್ನ ಕೇಶವ ಹೊರಗಡೆ ಹೋಟೆಲಿಗೆ ಕರ್ಕೊಂಡೋಗಿದ್ದ, ಬರ್ತಾ ನಿಮಗೂ ಬೋಂಡ ತೊಗೊಂಡು ಬಂದಿದ್ದೀನಿ, ಅಮ್ಮೋ ಬಾ ನಿನಗೂ ಬೋಂಡ ತಂದಿದ್ದೀನಿ ಅಂತ ಹೇಳಿ ಕರೀತಾಳೆ. ಬಂದ ತಕ್ಷಣ ಪಾಪ ಅವಳು ತೊಗೊಂಡು ತಿಂತಾ ಇರ್ತಾಳೆ. ಆಗ ಇವಳು ಅದನ್ನೆಲ್ಲ ನೋಡು ಕೋಪ ಮಾಡಿಕೊಂಡು, ಏ ಮೀನವರೇ ಅತ್ತೆ ನೀವು ಅದನ್ನೆಲ್ಲ ತಿನ್ನಬೇಡಿ, ಮೀನವರೇ ನೋಡಿ ನೀವು ಹೊರಗಡೆ ತಿಂದು ಬಂದರೆ ತಿಂದು ಬನ್ನಿ, ಅದು ನಿಮ್ಮಿಷ್ಟ, ಆದರೆ ಮನೆಗೆಲ್ಲ ಈ ಥರ ತರೋದು ನನಗೆ ಇಷ್ಟ ಆಗೋದಿಲ್ಲ ಅಂತ ಹೇಳಿ ಹೇಳ್ತಾಳೆ. ಎಲ್ರಿಗೂ ಕೂಡ ಬೇಜಾರಾಗ್ತಾ ಇರುತ್ತೆ.